ಎಲ್ರಿಗೂ ನಮಸ್ಕಾರ, ನಾನು Harshitha. Welcome back to my channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸಿ ಇವತ್ತಿನ ಒಂದು ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಈ ಒಂದು ವಿಡಿಯೋದಲ್ಲಿ ಪಿಂಚಣಿ ಹಣಕ್ಕೆ ಸಂಬಂಧಪಟ್ಟ ವಿಷಯದ ಬಗ್ಗೆ ತಿಳಿಸ್ಕೊಡ್ತಾ ಇದ್ದೀನಿ. ಏಪ್ರಿಲ್ ತಿಂಗಳ ಪಿಂಚಣಿ ಹಣ ಯಾವಾಗ ಬರುತ್ತೆ ಅಂತ ಹೇಳ್ಬಿಟ್ಟು ತುಂಬ ಜನ ಕಮೆಂಟ್ ಮಾಡ್ತಾ ಇದ್ದಾರೆ. ಸೊ ಇವಾಗ ಏಪ್ರಿಲ್ ತಿಂಗಳ ಹಣ ಬಿಡುಗಡೆ ಮಾಡೋದಕ್ಕೂ ಕೂಡ ಒಂದು ದಿನಾಂಕ ಅಂತ ಹೇಳ್ಬಿಟ್ಟು ಫಿಕ್ಸ್ ಮಾಡಿದ್ದಾರೆ. ಅದು ಯಾವ ದಿನದಂದು ಏಪ್ರಿಲ್ ತಿಂಗಳ ಪಿಂಚಣಿ ಹಣ ಬಿಡುಗಡೆ ಆಗ್ತಾ ಇದೆ ಅಂತ ಹೇಳ್ಬಿಟ್ಟು ತಿಳಿಸ್ಕೊಡ್ತೀನಿ. ಆ್ಯಂಡ್ ಇದಿಷ್ಟೇ ಅಲ್ಲ, ಇವಾಗ ಪಿಂಚಣಿ ಹಣನೂ ಕೂಡ ಈ ತಿಂಗಳಿಂದ ಹೆಚ್ಚಿಗೆ ಆಗುತ್ತಂತೆ, ನಿಜಾನ ಅಂತ ಹೇಳ್ಬಿಟ್ಟು ಒಂದಿಷ್ಟು ಜನ ಕಮೆಂಟ್ ಮಾಡ್ತಾ ಇದ್ದಾರೆ. ಬೇರೆ ಯೂಟ್ಯೂಬ್ ಚಾನಲ್ಗಳಲ್ಲೆಲ್ಲ ತಿಳಿಸ್ತಾ ಇದ್ದಾರೆ ಪಿಂಚಣಿ ಹಣ ಹೆಚ್ಚಿಗೆ ಆಗಿದೆ ಅಂತ, ಎಷ್ಟು ಹೆಚ್ಚಿಗೆ ಆಗಿದೆ ಅಂತ ಹೇಳ್ಬಿಟ್ಟು ಕಮೆಂಟ್ನ ಮಾಡ್ತಾ ಇದ್ದಾರೆ. ಪಿಂಚಣಿ ಹಣ ಇಲ್ಲಿ ಎಲ್ಲ ಪಿಂಚಣಿದಾರರಿಗೂ ಕೂಡ ಹೆಚ್ಚಿಗೆ ಆಗಿಲ್ಲ. ಇವಾಗ ಯಾವ್ಯಾವ ಥರ ಪಿಂಚಣಿ ಅಂದರೆ ವಿಧವಾ ವೇತನ, ಅಂಗವಿಕಲ ವೇತನ, ಸಂಧ್ಯಾ ಸುರಕ್ಷಾ ವೇತನ, ವೃದ್ಧಾಪ್ಯ ವೇತನ. ಸೊ ಈ ರೀತಿ ನಾಲ್ಕು ಪಿಂಚಣಿ ಪಡಿತಾ ಇದ್ದಾರಲ್ವ, ನಾಲ್ಕು ಪಿಂಚಣಿದಾರರಿಗೂ ಪಿಂಚಣಿ ಹಣ ಹೆಚ್ಚಿಗೆ ಆಗಿಲ್ಲ, ಕೇವಲ ಒಬ್ರಿಗೆ ಮಾತ್ರನೇ ಹೆಚ್ಚಿಗೆ ಆಗಿರುವಂಥದ್ದು. ಅದು ಯಾವ ಪಿಂಚಣಿದಾರರಿಗೆ ಹೆಚ್ಚಿಗೆ ಆಗಿದೆ, ಇದೇ ತಿಂಗಳಿಂದ ಆ್ಯಡ್ ಆಗ್ತಾ ಇದೆಯಾ, ಇದೇ ತಿಂಗಳಿಂದ ಹೆಚ್ಚಿಗೆ ಆಗ್ತಾ ಇದೆಯಾ, ಹಾಗೆ ಎಷ್ಟು ಹಣ ಹೆಚ್ಚಿಗೆ ಆಗ್ತಾ ಇದೆ, ಯಾಕೆ ಒಬ್ರಿಗೆ ಮಾತ್ರನೇ ಮಾಡಿದ್ದಾರೆ ಅಂತ ಹೇಳ್ಬಿಟ್ಟು ಈ ಒಂದು ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ಆ್ಯಂಡ್ ಇದಿಷ್ಟೇ ಅಲ್ಲ, ಈಗ ತುಂಬ ಜನ ನಮಗೆ ಜನವರಿ, ಫೆಬ್ರವರಿ, ಮಾರ್ಚಿಂದ ಪಿಂಚಣಿ ಹಣ ಬಂದಿಲ್ಲ, ನಾವೇನು ಮಾಡಬೇಕು ಅಂತಲೂ ಕೂಡ ಕೇಳ್ತಾ ಇದ್ದಾರೆ. ಅದ್ರ ಬಗ್ಗೆಯೂ ಕೂಡ ಈ ಒಂದು ವಿಡಿಯೋದಲ್ಲಿ ಕಂಪ್ಲೀಟ್ ಆದಂಥ ಮಾಹಿತಿನ ತಿಳಿಸ್ಕೊಡ್ತಾ ಇದ್ದೀನಿ. ವಿಡಿಯೋನ ಸ್ಕಿಪ್ ಮಾಡದೆ ಕೊನೆಯವರೆಗೂ ನೋಡಿ. ಹಾಗೆ ನೀವೇನಾದರೂ ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ, ಹೊಸದಾಗಿ ಏನಾದರೂ ನನ್ನ ಚಾನಲ್ ನೋಡ್ತಾ ಇದ್ದೀರಾ ಅಂದರೆ ಪ್ಲೀಸ್ Harshitha ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಈ ಒಂದು ಮಾಹಿತಿ ಇಷ್ಟ ಆದರೆ ಲೈಕ್ ಮಾಡಿ. ಬನ್ನಿ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಆ ಪಿಂಚಣಿ ಹಣ ಪಿಂಚಣಿ ಹಣದ ಬಗ್ಗೆ ತುಂಬಾ ಕಮೆಂಟ್ಸ್ಗಳು ಬರ್ತಾನೆ ಇರುತ್ತೆ. ಈ ಕಾಂಗ್ರೆಸ್ ಸರ್ಕಾರ ಬಂದಾಗಿಂದಲೂ ಕೂಡ ನಮಗೆ ಕರೆಕ್ಟಾಗಿ ಪಿಂಚಣಿ ಹಣನೇ ಕೊಡ್ತಾ ಇಲ್ಲ. ಮೊದಲೆಲ್ಲ ಒಂದು ಐ ಒಂದನೇ ತಾರೀಕಿಂದ ಒಂದು ಐದನೇ ತಾರೀಕಷ್ಟಲ್ಲೇ ಪಿಂಚಣಿ ಹಣ ಬರ್ತಾಯಿತ್ತು. ಬಟ್ ಇವಾಗ ಹದಿನೈದನೇ ತಾರೀಕಾದರೂ ಬರಲ್ಲ, ಇಪ್ಪತ್ತನೇ ತಾರೀಕಾದರೂ ಬರಲ್ಲ, ತಿಂಗಳು ಮುಗಿಯೋಕೆ ಬಂದರೂ ಕೂಡ ಪಿಂಚಣಿ ಹಣ ನಮಗೆ ಕರೆಕ್ಟಾಗಿ ಬರ್ತಾ ಇಲ್ಲ. ಈ ಪಿಂಚಣಿ ಹಣನೇ ತಗೊಂಡು ಕಾಂಗ್ರೆಸ್ ಸರ್ಕಾರ ಗ್ಯಾರಂಟಿ ಯೋಜನೆಗಳಿಗೆ ಬಳಸ್ಕೊತಾ ಇದೆ, ಅದಕ್ಕೆ ನಮಗೆ ಪಿಂಚಣಿ ಹಣನ ಕೊಡ್ತಾ ಇಲ್ಲ ಅಂತ ಹೇಳ್ಬಿಟ್ಟು ತುಂಬ ಜನ ಹೇಳ್ತಾ ಇದ್ದಾರೆ. ಅಂತಂದರೆ ಈ ಪಿಂಚಣಿ ಹಣ ಪಡಿತಾ ಇರುವಂಥವ್ರಿಗೆ ಎಲ್ಲರಿಗೂ ಕೂಡ ಕಷ್ಟ ಇದ್ದೇ ಇರುತ್ತೆ ಅಂತಲೇ ಹೇಳ್ಬೋದು. ಈಗ ವೃದ್ಧಾಪ್ಯ ವೇತನ ಅಂತಂದರೆ ವಯಸ್ಸಾಗಿರುವಂಥವ್ರಿಗೆ ಸಿಗುವಂಥ ಪಿಂಚಣಿ. ವಯಸ್ಸಾದ ಕಾಲದಲ್ಲಿ ಯಾರು ನೋಡ್ಕೊಳ್ಳಿಲ್ಲ ಅಂತಂದರೆ ಈ ಪಿಂಚಣಿ ಹಣನೇ ಅವ್ರಿಗೆ ಆಧಾರವಾಗಿರುತ್ತೆ. ಈ ಹಣನೂ ಕರೆಕ್ಟಾಗಿ ಬರಲಿಲ್ಲ ಅಂತಂದರೆ ಅವರ ಜೀವನಕ್ಕೆ ತುಂಬಾ ಕಷ್ಟ ಆಗುತ್ತಲ್ವ. ಸೊ ಹಾಗಾಗಿ ಅವರು ಹೇಳೋದ್ರಲ್ಲೂ ಕೂಡ ಏನೂ ತಪ್ಪಿಲ್ಲ. ಇನ್ನು ವಿಧವಾ ವೇತನ ಅಂತಂದರೆ ವಿಧವಾ ವೇತನ ಅಂತಂದ್ರೂ ಹಸ್ಬೆಂಡ್ ಇರೋದಿಲ್ಲ, ಅವ್ರಿಗೂ ಕೂಡ ಜೀವನ ನಡೆಸೋದಕ್ಕೆ ತುಂಬಾ ಕಷ್ಟ ಇರುತ್ತೆ. ಸೊ ಹಾಗಾಗಿ ಅವ್ರಿಗೂ ಕೂಡ ಬರಲಿಲ್ಲ ಅಂದರೆ ಅವ್ರಿಗೂ ಕೂಡ ಬೇಜಾರಾಗುತ್ತೆ, ಅವರು ಕೂಡ ಆ ರೀತಿಯಾಗಿ ಹೇಳ್ತಾರೆ. ಇನ್ನು ಅಂಗವಿಕಲ ವೇತನ ಅಂತಂದರೆ ಈಗ ಹ್ಯಾಂಡಿಕ್ಯಾಪ್ಟ್ ಇರ್ತಾರೆ, ಅವ್ರಿಗೇನು ಮೆಡಿಷನ್ಗೋ ಮಾತ್ರೆಗೋ ಏನಕ್ಕಾದರೂ ಖರ್ಚಿಗೆ ಬೇಕಾಗೇ ಆಗುತ್ತೆ. ಸೊ ಇವಾಗ ಅವ್ರಿಗೂ ಕೂಡ ಈ ಒಂದು ದುಡ್ಡು ತುಂಬಾ ಹೆಲ್ಪ್ ಆಗುತ್ತೆ. ಸೊ ಇದೇ ರೀತಿಯಾಗಿ ಪಿಂಚಣಿ ಪಡಿತಾ ಇರುವಂಥವ್ರಿಗೆ ಈ ಒಂದು ಪಿಂಚಣಿ ಹಣ ತುಂಬಾ ಇಂಪಾರ್ಟೆಂಟಾಗಿ ಪ್ರತಿ ತಿಂಗಳು ಕೂಡ ಬೇಕಾಗುತ್ತೆ. ಸೊ ಇವಾಗ ಏನಾಗ್ತಾ ಇದೆ, ಜನವರಿ, ಫೆಬ್ರವರಿ, ಮಾರ್ಚಿಂದ ಪಿಂಚಣಿ ಹಣ ಕರೆಕ್ಟಾಗಿ ಬರ್ತಾ ಇಲ್ಲ. ಹದಿನೈದನೇ ತಾರೀಕಿಂದ ಇಪ್ಪತ್ತನೇ ತಾರೀಕಷ್ಟರಲ್ಲಿ ಬಿಡುಗಡೆ ಮಾಡ್ತಾರೆ. ಬಟ್ ಎಲ್ಲರಿಗೂ ಕೂಡ ಬರೋ ಅಷ್ಟರಲ್ಲಿ ಆ ತಿಂಗಳು ಮುಗ್ದೋಗೇ ಹೋಗ್ಬಿಡುತ್ತೆ. ಮತ್ತು ಕೆಲವೊಬ್ಬರಿಗೆ ಏನಾಗುತ್ತೆ, ಆ ತಿಂಗಳು ಪಿಂಚಣಿನೇ ಬರಲ್ಲ. ಇವಾಗ ಮಾರ್ಚ್ ತಿಂಗಳು ಪಿಂಚಣಿ ಹಣ ಕೆಲವೊಬ್ಬೊಬ್ರಿಗೆ ಈಗ ಏಪ್ರಿಲಲ್ಲಿ ಬರುತ್ತೆ, ಇನ್ನು ಏಪ್ರಿಲ್ದು ಮೇ ಬರುತ್ತೆ. ಸೊ ಈ ರೀತಿ ಆಗ್ತಾ ಇರೋದ್ರಿಂದ ಜನಗಳಿಗೆ ಸ್ವಲ್ಪ ಬೇಸರ ಉಂಟಾಗಿದೆ, ಸ್ವಲ್ಪ ಬೈಕೊಂತನೂ ಇದ್ದಾರೆ, ಕರೆಕ್ಟಾಗಿ ಕೊಡ್ತಾ ಇಲ್ಲ, ನಮ್ಮ ದುಡ್ಡನ್ನೇ ಗ್ಯಾರಂಟಿ ಯೋಜನೆಗಳಿಗೆ ಕೊಡ್ತಾ ಇದ್ದಾರೆ. ಸೊ ಈ ರೀತಿ ಎಲ್ಲ ಕೂಡ ತಿಳಿಸ್ತಾ ಇದ್ದಾರೆ. ಹಾಗಾಗಿ ಈ ತಿಂಗಳ ಪಿಂಚಣಿ ಹಣನೂ ಕೂಡ ಯಾವ ದಿನದಂದು ಬಿಡುಗಡೆ ಆಗ್ತಾ ಇದೆ ಅಂತಂದರೆ ಈ ತಿಂಗಳು ಕೂಡ ಸೇಮ್ ಹದಿನೈದನೇ ತಾರೀಕಿಂದ ಇಪ್ಪತ್ತನೇ ತಾರೀಕಷ್ಟರಲ್ಲಿ ಯಾವಾಗ ಬೇಕಿದ್ರೂ ಕೂಡ ಪಿಂಚಣಿ ಹಣ ಬಿಡುಗಡೆ ಆಗ್ಬೋದು. ಅಂದರೆ ಇದೇ ಡೇಟು ಅಂತ ಫಿಕ್ಸ್ ಆಗಿ ಹೇಳೋಕ್ಕಾಗಲ್ಲ, ಒಟ್ಟು ಸರ್ಕಾರದಿಂದನೇ ಹೇಳಿರುವಂಥದ್ದು ಹದಿನೈದನೇ ತಾರೀಕಿಂದ ಇಪ್ಪತ್ತನೇ ತಾರೀಕಷ್ಟರಲ್ಲಿ ಬಿಡುಗಡೆ ಮಾಡ್ತೀವಿ ಅಂತ ಹೇಳ್ಬಿಟ್ಟು. ಫೆಬ್ರವರಿನಲ್ಲಿ ಹದಿನಾಲ್ಕನೇ ತಾರೀಕಲ್ಲೇ ಬಿಡುಗಡೆ ಮಾಡಿದರು. ಮಾರ್ಚಲ್ಲಿ ಹೋದ ಮಂತು ಹದಿನೆಂಟನೇ ತಾರೀಕಿನ ಪಿಂಚಣಿ ಹಣ ಬಿಡುಗಡೆ ಆಯಿತು. ಬಹುಶಃ ಈ ತಿಂಗಳು ಕೂಡ ಒಂದು ಹದಿನೈದು, ಹದಿನಾರು, ಹದಿನೇಳು ಯಾವ ಡೇಟಲ್ಲಿ ಬೇಕಿದ್ರೂ ಕೂಡ ಬಿಡುಗಡೆ ಆಗ್ಬೋದು. ಬಟ್ ಐದು ದಿನದಲ್ಲಿ ಯಾವ ಡೇಟಿಗಾದರೂ ಕೂಡ ಬಿಡುಗಡೆ ಆಗುತ್ತೆ ಅಂತ ಹೇಳ್ಬಿಟ್ಟು ತಿಳಿಸಿದ್ದಾರೆ. ಸೊ ಇನ್ನೂ ಕೂಡ ಇನ್ನೂ ಆಲ್ಮೋಸ್ಟ್ ಇನ್ನೊಂದು ಟೆನ್ ಡೇಸ್ ವೆಯ್ಟ್ ಮಾಡಬೇಕಾಗುತ್ತೆ. ಅಷ್ಟರಲ್ಲಿ ಅಷ್ಟರಲ್ಲಿ ಏನಾದರೂ ಬೇಗ ಬಿಡುಗಡೆ ಆಯಿತು ಅಂದರೆ ಮತ್ತೆ ಖಂಡಿತವಾಗ್ಲೂ ನಾನು ತಿಳಿಸ್ಕೊಡ್ತೀನಿ. ಸೊ ಹಾಗೆ ವಿಡಿಯೋ ನೋಡ್ತಿರುವಂಥವ್ರು ನಿಮಗೂ ಏನಾದ್ರು ಅಷ್ಟರಲ್ಲಿ ಏನಾದರೂ ರಿಸೀವ್ ಆಯಿತು ಅಂದರೆ ಪ್ಲೀಸ್ ಕಮೆಂಟ್ ಮಾಡಿ. ಹಾಗೆ ತುಂಬ ಜನ ಪಿಂಚಣಿ ಹಣನೂ ಕೂಡ ಹೆಚ್ಚಿಗೆ ಆಗಿದೆಯಂತೆ, ಇದೇ ತಿಂಗಳಿಂದ ಸಿಗುತ್ತಾ ಅಂತ ಹೇಳ್ಬಿಟ್ಟು ಕೇಳ್ತಾ ಇದ್ದಾರೆ. ಇಲ್ಲಿ ಪಿಂಚಣಿ ಹಣ ಹೆಚ್ಚಿಗೆ ಆಗಿರುವಂಥದ್ದು ವಿಧವಾ ವೇತನ ಮಾತ್ರನೇ. ಯಾಕೆ ವಿಧವಾ ಪಿಂಚಣಿ ಮಾತ್ರನೇ ಜಾಸ್ತಿ ಮಾಡಿದ್ದಾರೆ ಅಂತಂದರೆ, ಈಗೇನ ಸರ್ಕಾರನೂ ಕೂಡ ಏನು ಹೇಳ್ತಾ ಇದೆ ಅಂತಂದರೆ, ವಿಧವಾ ವೇತನ ಅಂತಂದರೆ ಹಸ್ಬೆಂಡ್ ಇಲ್ಲದೆ ಇರೋರಿಗೆ ಕೊಡುವಂಥ ವೇತನ ಅಲ್ವಾ. ಸೊ ಇವಾಗ ಹಸ್ಬೆಂಡ್ ಇಲ್ಲ, ಜೀವನನ ಲೈಫ್ನ ಲೀಡ್ ಮಾಡೋದು ಅಂದರೆ ತುಂಬಾ ಕಷ್ಟ ಇರುತ್ತೆ. ಹೊರಗಡೆ ಹೋಗಿ ದುಡಿಯೋಕ್ಕೂ ಕೆಲವೊಬ್ಬೊಬ್ರಿಗೆ ಆಗುತ್ತೆ, ಕೆಲವೊಬ್ಬೊಬ್ರಿಗೆ ಆಗಲ್ಲ. ಸೊ ಅಂಥವರಿಗೆಲ್ಲ ಈಗ ಕೊಡ್ತಾ ಇರುವಂಥ ಅಮೌಂಟಲ್ಲಿ ಏನೂ ಆಗಲ್ಲ. ಸೊ ಹಾಗಾಗಿ ಅವ್ರಿಗೆ ಹೆಚ್ಚಿಗೆ ಮಾಡಬೇಕಂತ ಹೇಳ್ಬಿಟ್ಟು ಇದನ್ನು ಕೇಂದ್ರ ಸರ್ಕಾರದಿಂದನೇ ಹೆಚ್ಚಿಗೆ ಮಾಡಿರುವಂಥದ್ದು, ನಮ್ಮ ರಾಜ್ಯ ಸರ್ಕಾರದಲ್ಲೇನು ಹೆಚ್ಚಿಗೆ ಮಾಡಿಲ್ಲ, ಕೇಂದ್ರದಿಂದನೇ ಏಳು ರಾಜ್ಯಗಳಲ್ಲಿ ಮಾತ್ರ ಹೆಚ್ಚಿಗೆ ಮಾಡಿದ್ದಾರೆ ಈ ವಿಧವಾ ವೇತನನ. ಅದರಲ್ಲಿ ನಮ್ಮ ಕರ್ನಾಟಕನೂ ಒಂದು ಸೆಲೆಕ್ಟ್ ಆಗಿದೆ. ಎಷ್ಟು ಜಾಸ್ತಿ ಆಗಿದೆ ಅಂತಂದರೆ ಇಷ್ಟೇ ಅಂತ ಫಿಕ್ಸ್ ಇಲ್ಲ, ಎರಡು ಸಾವಿರದ ಇನ್ನೂರು ರೂಪಾಯಿವರೆಗೂ ಹೆಚ್ಚಿಗೆ ಆಗೋ ಚಾನ್ಸಸ್ ಇದೆ. ಅಂದರೆ ಎರಡು ಸಾವಿರದ ಇನ್ನೂರೇ ಆಗುತ್ತೆ ಅಂತಲೂ ಫಿಕ್ಸ್ ಇಲ್ಲ, ಎಷ್ಟಾದರೂ ಆಗ್ಬೋದು, ಒಂದೂವರೆ ಸಾವಿರ, ಎರಡು ಸಾವಿರ ಅಥವಾ ಸಾವಿರದ ನೂರು, ಸಾವಿರದ ಇನ್ನೂರು, ಸಾವಿರದ ಎಂಟುನೂರು ಎಷ್ಟಾದರೂ ಕೂಡ ಆಗ್ಬೋದು. ಅಪ್ ಟು ಎರಡೂವರೆ ಸಾವಿರದವರೆಗೂ ಕೂಡ ಹೆಚ್ಚಿಗೆ ಆಗೋ ಚಾನ್ಸಸ್ ಇದೆ ಅಂತ ಹೇಳ್ಬಿಟ್ಟು ತಿಳಿಸಿದ್ದಾರೆ. ಅಂತಂದರೆ ಅದು ಹೋದ ತಿಂಗಳೇ ಡಿಸ್ಕಷನ್ ಆಯಿತು, ಬಟ್ ಈ ತಿಂಗಳಲ್ಲಿ ಆ್ಯಡ್ ಆಗಿ ಬರುತ್ತೋ ಇನ್ನೂ ಅದ್ರ ಬಗ್ಗೆ ಅಧಿಕೃತವಾಗಿ ಗೊತ್ತಿಲ್ಲ. ನೋಡೋಣ, ವೆಯ್ಟ್ ಮಾಡೋಣ. ಯಾರಿಗಾದ್ರೂ ಒಬ್ರಿಗೆ ರಿಸೀವ್ ಆಯಿತು ಅಂದರೂ ಕೂಡ ಗೊತ್ತಾಗುತ್ತೆ ಬಂದಿದೆ ಅಂತ ಹೇಳ್ಬಿಟ್ಟು, ಈ ತಿಂಗಳಿಂದನೇ ಕೊಟ್ಟಿದ್ದಾರೆ ಅಂತ ಹೇಳ್ಬಿಟ್ಟು. ಬಟ್ ಅದು ಚರ್ಚೆ ಆಗಿದೆ, ಹೆಚ್ಚಿಗೆ ಮಾಡ್ತೀವಿ ಅಂತಲೂ ಕೂಡ ತಿಳಿಸಿದ್ದಾರೆ ಕೇಂದ್ರ ಸರ್ಕಾರದಿಂದ. ವಿಧವಾ ವೇತನ ಮಾತ್ರನೇ, ಎಲ್ಲ ಪಿಂಚಣಿದಾರರಿಗೂ ಕೂಡ ಹೆಚ್ಚಿಗೆ ಆಗಿಲ್ಲ, ಓಕೆನಾ. ಸೊ ಈ ತಿಂಗಳೇನಾದರೂ ಆ್ಯಡ್ ಆಗಿ ಬಂತು ಅಂದರೆ ಖಂಡಿತವಾಗ್ಲೂ ತಿಳಿಸ್ಕೊಡ್ತೀನಿ. ಎಷ್ಟೋ ಹೆಲ್ಪ್ ಆಗುತ್ತೆ ವಿಧವಾ ವೇತನ ಹೆಚ್ಚಿಗೆ ಮಾಡಿರುವಂಥದ್ದು. ಈಗ ಮಕ್ಕಳಿರುತ್ತೆ, ಚಿಕ್ಕ ಮಕ್ಳುಗಳಿರುತ್ತೆ, ಅವರು ಬಿಟ್ಟು ಕೆಲ್ಸಕ್ಕೆ ಹೋಗೋಕ್ಕಾಗಲ್ಲ, ದುಡ್ಡಿಗೆ ತುಂಬಾ ಕಷ್ಟ ಇರುತ್ತೆ. ಈಗಿನ ಕಾಲದಲ್ಲಿ ದುಡ್ಡೇ ಇಂಪಾರ್ಟೆಂಟ್ ಅಲ್ವಾ, ದುಡ್ಡಿದ್ರೆ ಏನು ಬೇಕಾದರೂ ಮಾಡ್ಬೋದು. ಆರೋಗ್ಯ ಕೊಂಡ್ಕೊಳ್ಳೋಕ್ಕಾಗಲ್ಲ, ಅಟ್ಲೀಸ್ಟ್ ಹುಷಾರಿಲ್ಲ ಅಂದಾಗ ಅಟ್ಲೀಸ್ಟ್ ದುಡ್ಡಿದ್ರೆ ಏನಾದರೂ ಮೆಡಿಷನ್ನು, ಹಾಸ್ಪಿಟಲ್ಗೂ, ಸೊ ಈ ರೀತಿ ಖರ್ಚಿಗೆ ತುಂಬಾ ಹೆಲ್ಪ್ ಆಗುತ್ತೆ. ಸೊ ಹಂಗಾಗಿ ಆ ವಿಧವಾ ವೇತನ ಹೆಚ್ಚಿಗೆ ಮಾಡಿರುವಂಥದ್ದು ಖುಷಿ ಆಗುತ್ತೆ. ಬಟ್ ಅದೇ ರೀತಿಯಾಗಿ ವೃದ್ಧಾಪ್ಯ ವೇತನನೂ ಕೂಡ ಸ್ವಲ್ಪ ಹೆಚ್ಚಿಗೆ ಮಾಡಬೇಕು. ಯಾಕಂದರೆ ವಯಸ್ಸಾದ ವೃದ್ಧಾಪ್ಯ ವೇತನ ತಗೊಳ್ಳುವಂಥವ್ರು. ಅವ್ರಿಗೆ ಯಾರನ್ನೂ ನೋಡ್ಕೊಳ್ದೇ ಇರೋವಂಥ ಟೈಮಲ್ಲಿ ಕೊನೆಗಾಲದಲ್ಲಿ ಅಟ್ಲೀಸ್ಟ್ ಈ ದುಡ್ಡೇ ಅವ್ರಿಗೆ ಆಸರೆ ಆಗಿರುತ್ತಲ್ವ. ಇವಾಗ ಊಟಕ್ಕಾಗಲಿ ಮೆಡಿಷನ್ಗಾಗಲಿ ಪ್ರತಿಯೊಂದಕ್ಕೂ ಈ ದುಡ್ಡು ಅವ್ರಿಗೆ ತುಂಬಾ ಹೆಲ್ಪ್ ಆಗುತ್ತೆ. ಸೊ ಹಾಗಾಗಿ ಆ ಒಂದು ಪಿಂಚಣಿ ಹಣನೂ ಕೂಡ ಹೆಚ್ಚಿಗೆ ಮಾಡಿದರೆ ಎಷ್ಟೋ ಹೆಲ್ಪ್ ಆಗುತ್ತೆ. ನೋಡೋಣ, ಅದ್ರ ಬಗ್ಗೆ ಯಾವುದೇ ರೀತಿ ಅಪ್ಡೇಟ್ ಬಂದಿಲ್ಲ. ಮುಂದಿನ ದಿನಗಳಲ್ಲಿ ಹೆಚ್ಚಿಗೆ ಆದರೂ ಕೂಡ ಆಗ್ಬೋದು, ಹೇಳೋಕ್ಕಾಗಲ್ಲ. ಮೊನ್ನೆ ಸಿದ್ದರಾಮಯ್ಯ ಸರ್ ಕೂಡ ಹೇಳಿದರು, ಆ ಪಿಂಚಣಿ ಹಣಗಳನ್ನು ಕೂಡ ಏನಾದರೂ ಹೆಚ್ಚಿಗೆ ಮಾಡಿದ್ದಾರೆ, ವೃದ್ಧಾಪ್ಯ ವೇತನ ಮತ್ತು ವಿಧವಾ ವೇತನ ಅವೆಲ್ಲ ಪಿಂಚಣಿ ಹಣ ಹನ್ನೊಂದು ವರ್ಷ ಆಗೋದಕ್ಕೆ ಒಂದು ಒಂದು ರೂಪಾಯಿ ಹೆಚ್ಚಿಗೆ ಮಾಡಿಲ್ಲ ಆ ಮೋದಿ ಅವರು ಅಂತ ಹೇಳ್ಬಿಟ್ಟು ತಿಳಿಸಿದ್ದಾರೆ. ನೋಡೋಣ, ಏನಾದರೂ ರೀಸೆಂಟಾಗಿ ಏನಾದರೂ ಬಹುಶಃ ಹೆಚ್ಚಿಗೆ ಮಾಡೋ ಚಾನ್ಸಸ್ ಇದೆ, ಖಂಡಿತವಾಗ್ಲೂ ಆದರೆ ನಾನು ತಿಳಿಸ್ಕೊಡ್ತೀನಿ. ಇವಾಗ ಸದ್ಯಕ್ಕೆ ವಿಧವಾ ವೇತನ ಒಂದೇ ಸೆಲೆಕ್ಟ್ ಆಗಿರೋದು ಪಿಂಚಣಿ ಹೆಚ್ಚಿಗೆ ಆಗೋದಕ್ಕೆ. ಬೇರೆ ಯಾವುದಾದ್ರೂ ಆಯ್ತಂದರೆ ನಾನು ನೆಕ್ಸ್ಟ್ ವೀಡಿಯೋದಲ್ಲಿ ಅಪ್ಡೇಟ್ ಮಾಡ್ತೀನಿ, ಓಕೆನಾ. ಎಲ್ಲರಿಗೂ ಕೂಡ ಸಿಗ್ತಾ ಇಲ್ಲ, ವಯಸ್ಸಿನ ಆಧಾರದ ಮೇಲೆ ಮಾಡ್ತೀವಿ ಅಂತ ಹೇಳ್ಬಿಟ್ಟು ತಿಳಿಸಿದ್ರು, ಬಟ್ ಅದು ಯಾಕೋ ವರ್ಕ್ ಆಗಲಿಲ್ಲ ಅಂತ ಅನಿಸುತ್ತೆ ಬಹುಶಃ. ನೋಡೋಣ. ಈಗ ವೃದ್ಧಾಪ್ಯ ಒಂದೇ ಅಲ್ವಾ ಹೆಚ್ಚಿಗೆ ಆಗಿರುವಂಥದ್ದು, ಸಾರಿ ವಿಧವಾ ವೇತನ ಒಂದೇ ಅಲ್ವಾ ಹೆಚ್ಚಿಗೆ ಆಗಿರುವಂಥದ್ದು. ಅದು ಈ ತಿಂಗಳಿಂದ ಆ್ಯಡ್ ಆಗುತ್ತಾ, ಮುಂದಿನ ತಿಂಗಳು ಆ್ಯಡ್ ಆಗುತ್ತಾ, ಅಥವಾ ಇನ್ನೂ ತುಂಬ ಲೇಟ್ ಆಗುತ್ತಾ ಅಂತ ಹೇಳ್ಬಿಟ್ಟು ಏನಾದರೂ ಅಪ್ಡೇಟ್ ಬಂತಂದರೆ ಗೌರ್ಮೆಂಟ್ ಕಡೆಯಿಂದ ಖಂಡಿತವಾಗ್ಲೂ ತಿಳಿಸ್ಕೊಡ್ತೀನಿ. ಸದ್ಯಕ್ಕೆ ಇವಾಗ ಈ ತಿಂಗಳೇ ಪಿಂಚಣಿ ಹಣನೂ ಕೂಡ ಹದಿನೈದನೇ ತಾರೀಕಿನ ಇಪ್ಪತ್ತನೇ ತಾರೀಕು ಅಷ್ಟರಲ್ಲಿ ಬರುತ್ತೆ. ಹಾಗೆ ತುಂಬ ಜನ ನಮಗೆ ಜನವರಿ, ಫೆಬ್ರವರಿ, ಮಾರ್ಚಿಂದ ಪಿಂಚಣಿ ಹಣ ಬಂದಿಲ್ಲ ಅಂತ ಹೇಳ್ಬಿಟ್ಟು ಕಮೆಂಟನ್ನು ಮಾಡ್ತಾ ಇದ್ದಾರೆ. ನೀವೇನು ಮಾಡಬೇಕಂತಂದರೆ ಡಿಸೆಂಬರಲ್ಲಿ ಏನಾದರೂ ನೀವು ಜೀವಿತ ಪ್ರಮಾಣ ಪತ್ರ ಅಂತ ಕೊಡಬೇಕಾಗುತ್ತಲ್ವ, ಅದೇನಾದರೂ ಕೊಟ್ಟಿಲ್ಲ ಅಂತಂದ್ರೂ ಕೂಡ ನಿಮಗೆ ಬಹುಶಃ ಬಂದಿರಲ್ಲ. ಅದು ಬಿಟ್ಟು ನೀವೇನು ಪ್ರತಿ ತಿಂಗಳು ಏನೋ ಬ್ಯಾಂಕ್ ಅಕೌಂಟಲ್ಲಿ ತಗೋತಾ ಇರ್ತೀರಲ್ಲ ಹಣನ, ಆ ಬ್ಯಾಂಕ್ ಅಕೌಂಟಲ್ಲಿ ಏನಾದರೂ ಆಧಾರ್ ಸೀಡಿಂಗ್ ಆಗಿಲ್ಲ, ಆಧಾರ್ ಮ್ಯಾಪಿಂಗ್ ಆಗಿಲ್ಲ ಅಂತಂದ್ರೂ ಕೂಡ ಕೆಲವೊಂದೊಂದು ಸಾರಿ ಬಂದಿರಲ್ಲ. ಸೊ ಹಾಗಾಗಿ ನೀವು ಪ್ರತಿ ತಿಂಗಳು ಯಾವ ಅಕೌಂಟಿಗೆ ಬರುತ್ತೆ ಆ ಅಕೌಂಟ್ನ ಹೋಗಿ ಆಧಾರ್ ಸೀಡಿಂಗು ಮ್ಯಾಪಿಂಗ್ ಆಗಿದೆಯಾ ಚೆಕ್ ಮಾಡಿಸ್ಕೊಳ್ಳಿ. ಅಥವಾ ನೀವು ಪಿಂಚಣಿ ಹಣಕ್ಕೆ ಅಪ್ಲಿಕೇಶನ್ ಎಲ್ಲಿ ಹಾಕಿರ್ತೀರಲ್ವಾ ಅಲ್ಲಿ ಹೋಗಿ ಒಂದು ಸಾರಿ ವಿಚಾರಿಸಿ, ನಮ್ಗೆ ಇಷ್ಟು ದಿನ ಪಿಂಚಣಿ ಹಣ ಬರ್ತಾಯಿತ್ತು, ಬಟ್ ಇವಾಗ ಯಾಕೋ ಪಿಂಚಣಿ ಹಣ ಬರ್ತಾ ಇಲ್ಲ ಅಂತ ಹೇಳ್ಬಿಟ್ಟು. ಅಥವಾ ಅಲ್ಲಿ ಹೋಗಿ ನೀವು ಪಿಂಚಣಿ ಹಣಕ್ಕೆ ಅಪ್ಲೈ ಮಾಡಿದಾಗ ಒಂದು ಅಕ್ನಾಲೇಜ್ಮೆಂಟ್ ಅಂತ ಕೊಟ್ಟಿರ್ತಾರಲ್ವ, ಆ ಒಂದು ಅಕ್ನಾಲೇಜ್ಮೆಂಟ್ನ ತಗೊಂಡೋಗಿ ಅಲ್ಲಿ ವಿಚಾರಿಸಿ ನೋಡಿ, ಅಥವಾ ಸೈಬರ್ ಸೆಂಟರ್ಗಳಲ್ಲಾದರೂ ಹೋಗಿ ವಿಚಾರಿಸಿ ನೋಡ್ಬೋದು, ಪಿಂಚಣಿ ಹಣ ನಮ್ಗೆ ಯಾಕೋ ಬರ್ತಾ ಇಲ್ಲ ಅಂತ ಹೇಳ್ಬಿಟ್ಟು ಅಲ್ಲಿ ಏನಾಗಿದೆ ಅಂತ ಹೇಳ್ಬಿಟ್ಟು ಸ್ಟೇಟಸ್ನ ಕೂಡ ಅವರು ಚೆಕ್ ಮಾಡಿ ತಿಳಿಸ್ತಾರೆ. ಆವಾಗ ನಿಮಗೆ ಕನ್ಫರ್ಮ್ ಆಗಿ ಗೊತ್ತಾಗುತ್ತೆ. ಆ ರೀತಿ ಪ್ರೋಸೆಸ್ ಮಾಡಿದರೆ ನಿಮಗೆ ಪ್ರತಿ ತಿಂಗಳು ಪಿಂಚಣಿ ಹಣ ಬರೋದಕ್ಕೆ ಸ್ಟಾರ್ಟ್ ಆಗುತ್ತೆ. ಸ್ವಲ್ಪ ಜನ ಕಮೆಂಟ್ ಮಾಡಿದರು ನಮಗೆ ಮೂರ್ನಾಲ್ಕು ತಿಂಗಳಿಂದ ಪಿಂಚಣಿ ಹಣ ಬಂದಿಲ್ಲ, ಏನು ಮಾಡಬೇಕಂತ ಹೇಳ್ಬಿಟ್ಟು. ನಿಮ್ಮ ಅಪ್ಲಿಕೇಶನ್ ಸ್ಟೇಟಸ್ನ ಚೆಕ್ ಮಾಡಿಸ್ಕೊಂಡ್ರೆ ನಿಮಗೆ ಕನ್ಫರ್ಮ್ ಆಗಿ ಗೊತ್ತಾಗುತ್ತೆ ಯಾಕೆ ಬಂದಿಲ್ಲ ಅಂತ ಹೇಳ್ಬಿಟ್ಟು. ಆ ಒಂದು ಕೆಲಸನ ಬೇಗ ಮಾಡಿ. ಇದಿಷ್ಟು ಪಿಂಚಣಿ ಹಣಕ್ಕೆ ಸಂಬಂಧಪಟ್ಟ ವಿಷಯದ ಬಗ್ಗೆ ಆಯಿತು. ಇದ್ರ ಬಗ್ಗೆ ಏನೇ ಡೌಟ್ಸ್ ಇದ್ದರೂ ಕಮೆಂಟ್ ಮಾಡಿ. ನೆಕ್ಸ್ಟ್ ಮುಂದಿನ ಮುಂದಿನ ವೀಡಿಯೋದಲ್ಲಿ ನಿಮ್ಗೆ ಏನು ಡೌಟ್ಸ್ ಇದೆ ಅದನ್ನು ಕ್ಲಿಯರ್ ಮಾಡ್ಕೊಡ್ತೀನಿ. ವಿಡಿಯೋ ನೋಡಿದಂಥವ್ರೆಲ್ಲರಿಗೂ ಕೂಡ ತುಂಬಾ ಧನ್ಯವಾದಗಳು. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. Thank you for watching.